ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಕುರ್ಚಿಗೆ ಗುದ್ದಾಟ ಮಾಡ್ತಾ ಇರುವುದನ್ನ ಬಿಟ್ಟು ರೈತರ ಬಗ್ಗೆ ಕಾಳಜಿ ವಹಿಸಬೇಕು ಅಂತ ಬಿಜೆಪಿ ರಾಜ್ಯ ರೈತ ಮೋರ್ಚಾ ಕಾರ್ಯದರ್ಶಿ HR Ashok Kumar ಅವರು ಒತ್ತಾಯಿಸಿದ್ದಾರೆ. ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದಂತಹ ಅವರು, ಕಳೆದ 2.5 ವರ್ಷಗಳ ಆಡಳಿತದ ಅವಧಿಯಲ್ಲಿ ರಾಜ್ಯ ಸರ್ಕಾರ ರೈತರ ಬಗ್ಗೆ ಸಂಪೂರ್ಣ ನಿರ್ಲಕ್ಷ್ಯ ತೋರಿದೆ ಹೀಗಂತ ಆರೋಪಿಸಿದ್ರು. ಚುನಾವಣೆ ಪೂರ್ವದಲ್ಲಿ ರೈತರಿಗಾಗಿ ಅನೇಕ ಭರವಸೆಗಳನ್ನ ನೀಡಿದ್ದಂತಹ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಆ ಭರವಸೆಗಳನ್ನ ಈಡೇರಿಸುವಲ್ಲಿ ವಿಫಲವಾಗಿದೆ ಅಂತ ಕೂಡ ಅಶೋಕ್ ಕುಮಾರ್ ದೂರಿದ್ರು. ರೈತರ ಸಾಲ ಮನ್ನಾ, ಬೆಳೆ ವಿಮೆ, ನೀರಾವರಿ ಯೋಜನೆಗಳ ಅನುಷ್ಠಾನ ಸೇರಿದಂತೆ ಹಲವಾರು ಯೋಜನೆಗಳನ್ನ ಜಾರಿಗೆ ತರಲು ಸರ್ಕಾರ ವಿಳಂಬ ಧೋರಣೆಯನ್ನ ತೋರಿಸ್ತಾ ಇದೆ ಅಂತ ಅವರು ಟೀಕಿಸಿದ್ರು. ರೈತರ ಸಂಕಷ್ಟಗಳಿಗೆ ಸ್ಪಂದಿಸುವಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ ಅಂತ ಅವರು ಹೇಳಿಕೆ ನೀಡಿದರು. ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿಗಳನ್ನ ಖಂಡಿಸಿ ರಾಜ್ಯಾದ್ಯಂತ 3 ಹಂತಗಳಲ್ಲಿ ಪ್ರತಿಭಟನೆ ನಡೆಸಲು ನಿರ್ಧರಿಸಲಾಗಿದೆ ಅಂತ ಕೂಡ ಅಶೋಕ್ ಕುಮಾರ್ ತಿಳಿಸಿದರು. ಅದರಂತೆ ಇಂದು ಮಳವಳ್ಳಿ ರೈತ ಮೋರ್ಚಾ ಘಟಕದ ಸಭೆ ನಡೆಸಲಾಗಿದೆ ಅಂತ ಕೂಡ ತಿಳಿಸಿದ್ರು. ಪ್ರತಿಭಟನೆಯ ದಿನಾಂಕ ಮತ್ತು ಸ್ವರೂಪವನ್ನ ಶೀಘ್ರದಲ್ಲೇ ಪ್ರಕಟಿಸಲಾಗುವುದು ಅಂತ ಕೂಡ ಅವರು ಹೇಳಿಕೆ ನೀಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದಂತಹ ರೈತ ಮೋರ್ಚಾ ಅಧ್ಯಕ್ಷ ಶಶಿಕುಮಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜವರೇಗೌಡ, ತಾಲೂಕು ಕಾರ್ಯದರ್ಶಿ ಆನಂದ್, ಶಿವಲಿಂಗಸ್ವಾಮಿ, ಅಶೋಕ್ ಹೀಗೆ 10 ಹಲವು ಮುಖಂಡರುಗಳು ಉಪಸ್ಥಿತರಿದ್ದರು. ರೈತರ ಸಮಸ್ಯೆಗಳನ್ನ ಸರ್ಕಾರ ತಕ್ಷಣವೇ ಪರಿಹರಿಸಬೇಕು ಮತ್ತು ರೈತರಿಗೆ ನೆರವಾಗಬೇಕು ಅಂತ ಇದೇ ಸಂದರ್ಭದಲ್ಲಿ ಆಗ್ರಹಿಸಿದರು. ಸರ್ಕಾರದ ನಿರ್ಲಕ್ಷ್ಯ ಧೋರಣೆಯಿಂದಾಗಿ ರೈತರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಮತ್ತು ಇದನ್ನ ಸಹಿಸಲು ಸಾಧ್ಯವಿಲ್ಲ ಅಂತ ಕೂಡ ಅವರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ.
ಖರೀದಿ ಮಾಡುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇಲ್ಲ. ಕೇಂದ್ರ ಸರ್ಕಾರ ಬೆಂಬಲ ಬೆಲೆಗಳನ್ನ ಭತ್ತಕ್ಕೆ 2369ರಿಂದ 2389 ತನಕ ಘೋಷಣೆ ಮಾಡಿದೆ. ಬಿಳಿ ಜೋಳಕ್ಕೆ 3749 ರೂಪಾಯಿ, ರಾಗಿಗೆ 4886 ರೂಪಾಯಿ, ಮೆಕ್ಕೆಜೋಳಕ್ಕೆ 2400 ರೂಪಾಯಿ, ತೊಗರಿಗೆ 8000 ರೂಪಾಯಿ, ಹೆಸರಿಗೆ 8768, ಉದ್ದಿಗೆ 7800, ಶೇಂಗಾ ಕಡಲೆಕಾಯಿಗೆ 7263, ಸೂರ್ಯಕಾಂತಿಗೆ 7721, ಎಳ್ಳು 9846, ಹುಚ್ಚೆಳ್ಳಿಗೆ 9536, ಹತ್ತಿಗೆ 8100. ಈ ರೀತಿ ಎಲ್ಲವಕ್ಕೂ ಬೆಂಬಲ ಬೆಲೆಗಳನ್ನ ಕೇಂದ್ರ ಸರ್ಕಾರ ನಿಗದಿಪಡಿಸಿ ಅದನ್ನ ಪರ್ಚೇಸ್ ಮಾಡಲಿಕ್ಕೆ ಕೇಂದ್ರಗಳು ತೆರೆಯಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಆದರೆ ರಾಜ್ಯ ಸರ್ಕಾರ ದಲ್ಲಾಳಿಗಳ ಜೊತೆಲಿ ಒಡಂಬಡಿಕೆಯನ್ನು ಮಾಡ್ಕೊಂಡು ರೈತ ಈಗ ರಾಗಿ ಬೆಳೆದಿದ್ದಾನೆ, ಜೋಳ ಬೆಳೆದಿದ್ದಾನೆ, ಭತ್ತ ಬೆಳೆದಿದ್ದಾನೆ, ಇಮಿಡಿಯೇಟ್ ಆಗಿ ಬೆಳೆ ಬಂದ ತಕ್ಷಣ ಖರೀದಿ ಕೇಂದ್ರಗಳನ್ನ ಮಾಡಿ ನೋಂದಣಿ ಮಾಡಿ ಪರ್ಚೇಸ್ ಮಾಡಿದ್ರೆ ಅವ್ರಿಗೆ ರೈತರಿಗೆ ಅನುಕೂಲ ಆಗ್ತಿತ್ತು. ಈ ದಲ್ಲಾಳಿಗಳೆಲ್ಲ ವ್ಯಾಪಾರ ಮಾಡ್ಕೊಂಡು ತೆಗೆದು ಸ್ಟಾಕ್ ಮಾಡ್ಕೋ ತನಕ ಇವರು ಖರೀದಿ ಕೇಂದ್ರಗಳನ್ನೇ ತೆರೆಯಲ್ಲ. ಇದು ಕೃಷಿ ಇಲಾಖೆಯವರು ಮಾಡ್ತಿರ್ತಕ್ಕಂಥ ಅನ್ಯಾಯ. ಇದಕ್ಕೆ ನೇರ ರಾಜ್ಯ ಸರ್ಕಾರನೇ ಹೊಣೆ. ಇವೆಲ್ಲವನ್ನ ಪರಿಶೀಲನೆ ಮಾಡ್ಕೊಂತವ್ರು ಯಾರು? ಕೃಷಿ ಸಚಿವರು, ನಮ್ಮ ಜಿಲ್ಲಾ ಅಧಿಕಾರಿಗಳು ಪರಿಶೀಲನೆ ಮಾಡಬೇಕಿತ್ತು. ಇದೇ ನಮ್ಮ ಜಿಲ್ಲೆಯವರೇ ಕೃಷಿ ಸಚಿವರು ಇದ್ಕೊಂಡು ಈ ಅನ್ಯಾಯಗಳನ್ನ ಸರಿಪಡಿಸೋ ನಿಟ್ಟಿನಲ್ಲಿ ಅವರು ಕ್ರಮ ಕೈಗೊಳ್ಳಿಲ್ಲ. ಈ ಕೂಡಲೇ ಇದು ಖರೀದಿ ಕೇಂದ್ರಗಳಾಗಬೇಕು, ರೈತರಿಗೆ ಅನುಕೂಲ ಮಾಡಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ. ಅಂತ ಯಾವ್ಯಾವ ಬೆಳೆಗಳಿದೆ ಆ ಬೆಳೆಗಳಿಗೆ ಕನಿಷ್ಠ.